ನಮ್ಮ ಪ್ರೀತಿಯ ಚಪ್ಪಾಳೆಯೊಂದಿಗೆ ಮತ್ತೊಮ್ಮೆ ಮಗದೊಮ್ಮೆ ವೇದಿಕೆಯಲ್ಲಿ ಜನಮೆಚ್ಚಿದ ನಾಯಕ, ನಮ್ಮ ನಿಮ್ಮೆಲ್ಲರ ಸನ್ಮಾನ್ಯ ಶ್ರೀ ಮಾಜಿ ಪ್ರಧಾನಮಂತ್ರಿಗಳು ಸನ್ಮಾನ್ಯ ಶ್ರೀಯುತರಾಗಿರುವ ದೇವೇಗೌಡರಿಗೆ ಶ್ರೀಮತಿ ಜಿ ಕರಿಯಮ್ಮ ನಾಯಕ್ ಅವರು ಪ್ರೀತಿಯ ಸತ್ಕಾರವನ್ನ ಮಾಡ್ತಾ ಇದ್ದಾರೆ. ಜೊತೆಯಲ್ಲಿ ನಿಖಿಲ್ ಕುಮಾರ್ ಸ್ವಾಮಿ ಸರ್ ಅವರು ಕೂಡ ವೇದಿಕೆಗೆ ಸಾಕ್ಷಿಯಾಗಿದ್ದಾರೆ. ನಮ್ಮ ಶರಣಗೌಡ ಕಂದಕೂರ್ ಸರ್ ಅವರು ಕೂಡ ವೇದಿಕೆಗೆ ಸಾಕ್ಷಿಯಾಗಿದ್ದಾರೆ. ಬಂಡಪ್ಪ ಕಾಶಂಪುರ್ ಸರ್ ಇದ್ದಾರೆ. ಹಲವು ಶಾಸಕರು ಕೂಡ ಮತ್ತು ನಮ್ಮ ವಿಶೇಷವಾಗಿ ಜೆಡಿಎಸ್ ಪಕ್ಷದ ಎಲ್ಲ ಮುಖಂಡರು ಕೂಡ ವೇದಿಕೆಗೆ ಸಾಕ್ಷಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸಾಥನೆ ನೀಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದಾರೆ. ಹನುಮಂತಪ್ಪ ಸರ್ ಅವರು ಕೂಡ ಕಾರ್ಯಕ್ರಮದ ಅಂಗಳಕ್ಕೆ ಸಾಕ್ಷಿಯಾಗಬೇಕಾಗಿ ಗೌರವದ ಸತ್ಕಾರಕ್ಕೆ ತಮ್ಮಲ್ಲಿ ಕೂಡ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಎಲ್ಲರೂ ಕೂಡ ಒಂದ್ಸಲ ಜೋರಾದ ಚಪ್ಪಾಳೆ. ವಂದನೆಗಳು ತಮಗೆ.
ಒಣ ಸೈಡ್.
ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ದೇವದುರ್ಗದ ಹಾಲುಮತ ಸಮಾಜಕ್ಕೆ ಅನೇಕ ಬಗೆಯ ವಂದನೆಗಳು. ಅದ್ರ ಜೊತೆಯಲ್ಲಿ ವಿಶೇಷವಾಗಿ ನಮ್ಮ ರೈತ ಬಾಂಧವರು, ರೈತ ಸಮಾಜದವರು ಕೂಡ ವೇದಿಕೆಯಲ್ಲಿ ಸಾಕ್ಷಿಯಾಗಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ರೈತ ಸೇನೆ ವತಿಯಿಂದ ವಿಶೇಷವಾಗಿರುವ ಸತ್ಕಾರ. ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಇವರಾದ್ರೂ ಕೂಡ ವೇದಿಕೆ ಆಗಮಿಸಿ ಸನ್ಮಾನ್ಯ ಶ್ರೀ ನಮ್ಮ ನೆಚ್ಚಿನ ನಾಯಕರಿಗೆ ಪ್ರೀತಿಯ ಸತ್ಕಾರವನ್ನ ವೇದಿಕೆಯಲ್ಲಿ ಜರುಗ್ತಾ ಇದೆ. ನಿಮ್ಮೆಲ್ಲರ ಪ್ರೀತಿಯ ಜೋರಾದ ಚಪ್ಪಾಳೆ ತಟ್ಟದ್ರ ಮುಖೇನವಾಗಿ ಗೌರವಿಸೋಣ. ಇವತ್ತಿನ ಸುಂದರಮಯವಾಗಿರುವ ಹಂದರದ ಸಮಾರಂಭದಲ್ಲಿ ದೇವದುರ್ಗದಲ್ಲಿ ನಡೆಯುವಂತಹ ಅಚ್ಚುಮೆಚ್ಚಿನ ಕಾರ್ಯಕ್ರಮವನ್ನ ವೇದಿಕೆಯಲ್ಲಿ ಜರುಗ್ತಾ ಇದ್ದು, ಎಲ್ಲಾ ಸಮಾಜದ ಬಂಧುಗಳಿಗೆ ಅನೇಕ ಬಗೆಯ ವಂದನೆಗಳನ್ನ ತಿಳಿಸ್ತಾ ಇದ್ದೇವೆ.
ಒಣ ಸೈಡ್ ಸೈಡ್ ಸೈಡ್.
ರೈತ ಬಂಧುಗಳು ಕೂಡ ವೇದಿಕೆ ಆಗಮಿಸಿ ತಮ್ಮ ಸತ್ಕಾರದ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಅವ್ರಿಗೆ ಬಿಟ್ಬಿಡಿ ಸರ್.
ಅನೇಕ ಬಗೆಯ ವಂದನೆಗಳು. ಹಸಿರು ಸೇನೆ ಸಂಘದವರು ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ರೈತ ಸೇನೆ ವತಿಯಿಂದ ಪ್ರೀತಿಯ ಸತ್ಕಾರವನ್ನ ವೇದಿಕೆಯಲ್ಲಿ ಜರುಗ್ತಾ ಉಂಟು. ಅವರಿಗೆ ಅನೇಕ ಬಗೆಯ ವಂದನೆಗಳನ್ನ ತಿಳಿಸ್ತಾ ಇದ್ದೇವೆ. ಬಹುಶಃ ರೈತರಿಗೆ ನೆನಪಿರಬಹುದು, ಇದೇ ದೇವದುರ್ಗದಲ್ಲಿ ನೀರಿನ ಸಮಸ್ಯೆನಿದ್ದಾಗ ಸುಡುವ ಬಿಸಿಲಿನಲ್ಲಿ ನೆಚ್ಚಿನ ನಾಯಕಿ ಶಾಸಕರು ತಮ್ಮ ಜೊತೆಗೆ ಆ ಒಂದು ಹೋರಾಟದಲ್ಲಿ ಸಾಕ್ಷಿಯಾಗಿದ್ರು. ಆದರೆ ನಾನು ಮಂತ್ರಾಲಯಕ್ಕೆ ಹೋಗಿ ಕಾರ್ಯಕ್ರಮ ಮುಗಿಸ್ಕೊಂಡು ಬರುವ ಸಂದರ್ಭದಲ್ಲಿ ನಿಜವಾಗ್ಲೂ ಆ ನಮ್ಮ ಕನ್ನಡ ಟಿವಿ ವತಿಯಿಂದಲೂ ಕೂಡ ಅದನ್ನ ಟೆಲಿಕಾಸ್ಟ್ ಕೂಡ ಮಾಡಿದ್ದೇವೆ. ವಿಷದ ಬಾಟ್ಲಿನ ಹಿಡಿದುಕೊಂಡು ರೈತರು ಹೋರಾಟ ಮಾಡುವಂತ ಸಂದರ್ಭದಲ್ಲಿ.